ಪ್ರಿಯರೇ, ಸಾನಿಧ್ಯ ವಾಹಿನಿಯು ಇಂದು ನಿಮ್ಮೆಲ್ಲರನ್ನೂ ಧನ್ಯತೆಯಿಂದ ಸ್ಮರಿಸುತ್ತದೆ. ಕಾರಣ, ಬೈಬಲ್ ಶ್ರೀ ಗ್ರಂಥದ ಆರಂಭಿಕ ಪಂಚ ಗ್ರಂಥಗಳ ಪಠಣೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಈ ನಿಟ್ಟಿನಲ್ಲಿ ಸಾನ್ನಿಧ್ಯಕ್ಕೆ ಪ್ರೇರಣೆ ಪ್ರೋತ್ಸಾಹ ನೀಡಿದ ಸರ್ವಶಕ್ತ ಸರ್ವೇಶ್ವರನಿಗೆ ಅಂತರಾಳದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಮಾತೆ ಮರಿಯ, ನಮ್ಮ ಕುಟುಂಬಗಳ ತಾಯಿ, ನಮ್ಮ ಏಳು ಬೀಳುಗಳಲ್ಲಿ ಸದಾ ಜೊತೆಗಿದ್ದು ಇಲ್ಲಿಯವರೆಗೆ ತಮ್ಮ ಮಡಿಲ ಆಶ್ರಯದಲ್ಲಿ ಕಾಪಾಡುತ್ತಾ ಬಂದಿದ್ದಾರೆ. ಅಮ್ಮ, ನಿಮಗಿದೋ ನಮ್ಮ ಮನದಾಳದ ವಂದನೆಗಳು.
ಪ್ರಿಯ ಕೇಳುಗರೆ, ನೀವು ನೀಡಿರುವ ಸಹಕಾರದಿಂದಾಗಿ ಇಂದು ಪಂಚಗ್ರಂಥಗಳ ಪಠನೆಯನ್ನು ಪೂರ್ಣಗೊಳಿಸಲು ಸಾಧ್ಯವಾಗಿದೆ. ಸಾನಿಧ್ಯ ವಾಹಿನಿಯ ಬೆನ್ನು ತಟ್ಟಿ ಮುಂದೆ ಸಾಗಲು ಸ್ಫೂರ್ತಿಯಾಗಿರುವಿರಿ. ಅಡೆತಡೆಗಳಾದಾಗ ಸಹಿಸಿಕೊಂಡಿರುವಿರಿ, ಹರಸಿರುವಿರಿ. ನಿಮಗೆ ಸಾನಿಧ್ಯ ಮನಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತದೆ.
ನಾಳೆಯಿಂದ ಮತ್ತೊಂದು ಗ್ರಂಥವಾದ ಯೆಹೋಶುವನ ಗ್ರಂಥದ ಪಠಣೆ ಆರಂಭಗೊಳ್ಳಲಿದೆ. ಇಲ್ಲಿಯವರೆಗೆ ಹೇಗೆ ಪ್ರೋತ್ಸಾಹ ನೀಡಿದಿರೋ, ಇನ್ನು ಮುಂದೆಯೂ ಅದೇ ರೀತಿಯ ಪ್ರೋತ್ಸಾಹವನ್ನು ಸಾನಿಧ್ಯ ನಿಮ್ಮಿಂದ ಬಯಸುತ್ತದೆ.
ಸಾನ್ನಿಧ್ಯದ ಈ ಸುವಾರ್ತಾ ಪ್ರಸಾರ ಕಾರ್ಯದಲ್ಲಿ ಜೊತೆಯಾಗಿರಿ, ತಪ್ಪಿದಾಗ ತಿದ್ದಿರಿ, ಹರಸುತ್ತಾ ಜೊತೆಗೆ ಸಾಗಿರಿ. ಪ್ರಭುವಿನ ಸುವಾರ್ತೆ ಸಾರುತ್ತಾ ಸಾಕ್ಷಿಗಳಾಗಿ ಬಾಳ ನಡೆಸೋಣ. ಸಾನಿಧ್ಯ ಸರ್ವರಿಗೂ ಸ್ಫೂರ್ತಿಯಾಗಲಿ.